ನಮಸ್ತೆ ಸ್ನೇಹಿತರೆ, ಸಂಪೂರ್ಣ ರಾಮಾಯಣವನ್ನು ಹಾಡಿ ನಿಮ್ಮೆಲ್ಲರ ಮನಸೂರೆಗೊಂಡ ಶ್ರೀಲಕ್ಷ್ಮೀ ಭಟ್ ಅವರ ಭಜನಾ ತಂಡ ಶ್ರೀಪ್ರಭಾ ಸ್ಟುಡಿಯೋದಲ್ಲಿ ಸೆಲೆಕ್ಟ್ ಆಗಿದೆ. ನೀವೆಲ್ಲರೂ ಅವರಿಗೆ ಲೈಕ್ ಕೊಟ್ಟು ಅವರನ್ನು ಗೆಲ್ಲಿಸಬೇಕೆಂದು ನಿಮ್ಮೆಲ್ಲರಲ್ಲೂ ನಾನು ವಿನಯಪೂರ್ವಕವಾಗಿ ಪ್ರಾರ್ಥಿಸುತ್ತಿದ್ದೇನೆ.
ನನ್ನ ಎಲ್ಲ ನೆಚ್ಚಿನ ಅಭಿಮಾನಿಗಳಿಗೆ ನಮಸ್ಕಾರ. ಶ್ರೀಪ್ರಭಾ ಸ್ಟುಡಿಯೋ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಜನಾ ಕಾಂಪಿಟೇಷನ್ನಲ್ಲಿ ನಾವು ಭಾಗವಹಿಸಿರ್ತೇವೆ. ನೂರ ಎಂಬತ್ತೇಳು ತಂಡಗಳು ಭಾಗವಹಿಸಿದ್ದು, ಅದರಲ್ಲಿ ಇಪ್ಪತ್ತ್ಮೂರು ತಂಡವನ್ನು ಆಯ್ಕೆ ಮಾಡಿದ್ದಾರೆ. ಆ ಇಪ್ಪತ್ತ್ಮೂರು ತಂಡದಲ್ಲಿ ನಮ್ಮ ತಂಡನೂ ಒಂದು. ಈ ಭಜನೆ ನಿಮಗೆಲ್ಲ ನಾನು ಶೇರ್ ಮಾಡಿದ್ದೇನೆ. ಇದು ನಿಮಗೆಲ್ಲ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಹೆಚ್ಚು ಹೆಚ್ಚು ಲೈಕ್ ಕೊಟ್ಟು ನಮ್ಮನ್ನು ಗೆಲ್ಲಿಸಬೇಕು. ಹೆಚ್ಚೆಚ್ಚು ಶೇರ್ ಮಾಡಿ, ಹೆಚ್ಚೆಚ್ಚು ಲೈಕ್ ಕೊಡಿ, ನಮ್ಮನ್ನು ಗೆಲ್ಲಿಸಿ. ನಮಸ್ಕಾರ.